ಪಿ ಎಫ್ ಸರ್ ಇದ್ದಾರೆ, ಎಲ್ಲರೂ ಇಲ್ಲೇ ಇದ್ದಾರೆ.
ಪ್ರೆಸ್ಸು ವೆಂಕ್ ವೆಂಕಟಣ್ಣ ಇದ್ದಾರೆ. ವೆಂಕಟಣ್ಣ.
ಹಾಂ, ವೆಂಟ್ ವೆಂಟ್ರ ವೆಂಟ್ರ ಸರ್ ಇದ್ದಾರೆ. ಯಾಕೆ?
ಇದು ಬರುತ್ತಲ್ವ ಡೈಕ್ಲ ಇಂಜೆಕ್ಷನ್ಸ್ ಕೂಡ ಅದ್ರ ಒಳಗಡೆ ಇದೆ. ಓಕೆ, ಅದು ಇಂಜೆಕ್ಷನ್ಸ್ ಇದೆ, ಸೂಜಿಗಳು. ಒಳಗಡೆ ಹೋದರೆ ಚುಚ್ಚುತ್ತದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಟ್ರೈ ಮಾಡಿದ್ವಿ, ಆಗಲಿಲ್ಲ. ಎಲ್ಲ ಅಲ್ಲೇ ಬಿಸಾಕಿದ್ದಾರೆ ನೋಡಿ. ಹ್ಞೂ ಬಾಕ್ಸೇ ಓಪನ್ ಮಾಡಿಲ್ಲ.
ಸರ್, ಇದು ಯಾವ ಆಸ್ಪತ್ರೆದು?
ಇದು ನಮ್ಮ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಆಸ್ಪತ್ರೆಯಿಂದ ತಂದಿಲ್ಲಿ ಹಾಕಿದ್ದಾರೆ. ಸಾಮಾನ್ಯವಾಗಿ ವೇಸ್ಟು ಬಿಸಾಕ್ತಾರೆ ಅಂತ ಟ್ರ್ಯಾಕ್ಟರ್ಗೆ ತುಂಬ್ತಾ ಇದ್ರು. ನಮ್ಮ ಗೆಳೆಯರೊಬ್ಬರು ಏನು ಸರ್ ಏನೋ ವೇಸ್ಟೆಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ, ಆದರೆ ಬಾಕ್ಸ್ ಓಪನೇ ಮಾಡಿಲ್ಲ ಸರ್, ಎಲ್ಲ ಸೀಲ್ಡ್ ಹಾಕೊಂಡು ಕಸ ಏನಾದ್ರು ಬಿಸಾಕ್ತಾರಾ ಅಂತ ಕೇಳಿದ್ರು. ಇಲ್ಲಪ್ಪ, ಆ ಥರ ಏನು ಬಿಸಾಕಲ್ಲ, ಹಂಗೇನಾದ್ರು ನೋಡೋಣ ಇರು ಬಂದು ಅಂತ ನೋಡಿದ್ರೆ ಇಷ್ಟೊಂದು ಅವಾಂತರ ಆಗಿದೆ. ಹಾಂ, ಇದು
ಸರ್, ಕ್ಯಾಲ್ಸಿ ಕ್ಯಾ ಸರ್ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಇಲ್ಲಿದೆ.
ಕ್ಯಾಲ್ಸಿಯಮ್ ಇದೆ, ಕ್ರೀಮ್ಸ್ ಕ್ರೀಮ್ಸು ಇದು
ಮತ್ತು ಇದು ತೆಗೀರಿ ಸರ್, ಇದು ತೆಗೀರಿ, ಇದನ್ನು ತೆಗೀರಿ, ಇದು ತೋರಿಸಿ ಈ ಕಡೆ.
ಇದು I P tablets ಇದು.
ಹಾಂ ಹಾಂ ಹಾಂ
ಹಾಂ, ಫೋರ್ ಎಮ್ ಜಿ. ಇದು ಬಹುಶಃ ಮೋಷನ್ಸ್ಗೆ ಏನೋ ಇರ್ಬೋದು.
ಗೊತ್ತಿಲ್ಲ ಬಿಡಿ ಅದು ವಿಚಾರ. ಹಾಂ
ಹಾಂ, ಏನೋ ನೋಡಿ, ಮೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಟೈಮ್ ಆಗೋಗಿದೆ.
ಸರ್, ಇದು ಈ ಬಾಕ್ಸ್ ಏನದು?
ಹ್ಞೂ ಇನ್ನೂ ಓಪನ್ ಮಾಡಿಲ್ಲ.
ಇದು ಓಪನ್ ಓಪನ್ ಮಾಡಿ, ಬಾಕ್ಸ್ ಬಾಕ್ಸ್ ಓಪನ್ ಮಾಡಿ ಸರ್. ಇದು
ಹಾಂ
ತೆಗೀರಿ ಸರ್ ಅದನ್ನು.
ಹಾಂ ಇವು ಅವೇ ಸರ್.
ಅದು ಕ್ಯಾಲ್ಸಿಯಮನಾ?
ಇದು ಕ್ಯಾಲ್ಸಿಯಂ ಬಾಕ್ಸೆ, ಇದು ಕ್ಯಾಲ್ಸಿಯಂ ಬಾಕ್ಸೆ.
ಹಾಂ, ಅದು ತೆಗೀರಿ. ಹಾಂ
ಹಾಂ, ಇದು ಅಲ್ಲಿ ಬಿದ್ದೋಗಿರೋ ಬಾಕ್ಸ್ ಅದು. ಇದು ಕ್ಯಾಲ್ಸಿಯಮ್ದೆ.
ಹಾಂ ಹ್ಞೂ
ಇಷ್ಟು ಕ್ಯಾಲ್ಸಿಯಂ ಮಾತ್ರೆಗಳು ಇದೆ ನೋಡಿ.
ಹಾಂ.
ಒಂದೊಂದು ಬಾಕ್ಸಲ್ಲಿ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ನಾಲ್ಕೈದು ಇಪ್ಪತ್ತು, ಇಪ್ಪತ್ನಾ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು ಹಾಂ
ಇಪ್ಪತ್ತೈದು. ನೂರು ಸರ್ ಅದು.
ಹಾಂ ನೂರು ನೂರು ಕಂಟೈನರ್ಸ್ ಇರುತ್ತೆ. ಇಪ್ಪತ್ತೈದಕ್ಕೆ ನಾಲ್ಕು. ಓಕೆ, ಅದರಲ್ಲಿ ಹತ್ತತ್ತು ಮಾತ್ರ ಇರುವಂಥದ್ದು ಇದು.
ಹ್ಞೂ
ಹಾಂ, ಇದರಲ್ಲೂ ಒಂದೊಂದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಂಬತ್ತು ಶೀ ಒಂಬತ್ತಿದೆ ಸರ್.
ಸುಮಾರು ಸಾವಿರ ಸೀಟು, ಸಾವಿರಾರು ಸೀಟ್ ಇದೆ. ಇದೆ ಸರ್, ಸಾವಿರಾರು ಸೀಟು.
ಹಾಂ, ಏನು ಸರ್, ಎಲ್ಲ ಇಂಜೆಕ್ಷನ್ಸ್ ಎಲ್ಲ ಎಕ್ಸ್ಪೈರ್ಡ್ ಆಗಿದೆ, ಬಿಸಾಕಿದ್ದಾರೆ ಅಂತ.